ಹೆಸರು?
ಕೃಷ್ಣಮೂರ್ತಿ.
ಊರು?
ದ್ಯಾವನಹಳ್ಳಿ.
ನಿಮ್ದು?
ಊರು ದ್ಯಾವನಹಳ್ಳಿ, ಹೆಸರು ಅಕ್ಷರ.
ನೀವು ಲಾಸ್ಟ್ ವಿಡಿಯೋ ಒಂದು ಕೊಟ್ಟಿದ್ರಿ ನಮ್ಗೆ ಇದೇ ಈ ಮಠ ಸಂಘದಿಂದ.
ಹ್ಞೂ, ನಾವು ಕೊಟ್ಟು ಹ್ಞೂ ರೀ, ಕೊಟ್ಟಿವಿ ಲಾಸ್ಟ್ ಹಿಡಿವೆ. ಅವ್ರು ಹೇಳ್ದಂಗೆ, ಅಜ್ಜಾರು ಹೇಳ್ದಂಗೆ ನಾವು ಮದುವೆ ಮಾಡ್ಕೊಂಡಿದ್ವಿ. ಅವ್ರ ಅಕ್ಕಾರ ತೀರ್ಕೊಂಡ್ರು.
ಹ್ಞೂ ಹ್ಞೂ
ಆಮ್ಯಾಕೆ ಅವ್ರ ತಂಗಿಯರನ್ನ ಮದುವೆ ಮಾಡ್ಕೊ, ಒಳ್ಳೇದಾಕೈತಿ ಅಂದು ಹೇಳಿದರು.
ಹ್ಞೂ
ಮದುವೆ ಮಾಡ್ಕೊಂಡೆ. ಅವ್ರ ದರ್ಶನ ಪಡ್ಯಾಕಂತೇಳಿ ಅರ್ಶಿನಗುಪ್ಪಿಗೆ ಬಂದೇನಿ.
ಹ್ಞೂ
ಅಷ್ಟು ದರ್ಶನ ಪಡೆದು ಆಯ್ತು, ಒಳ್ಳೇದಾಗ್ತೈತಿ ಮುಂದೆ ಅಂತ ಹೇಳಿದ್ದಾರೆ ಅಜ್ಜಾರು.
ಹ್ಞೂ
ಮತ್ತು ಅವ್ರು ತೋರಿಸ್ದಂಗೆ ನಡ್ಯಾಕತ್ತೀವಿ.
ಹ್ಞೂ
ನಮಗೆಲ್ಲ ಒಳ್ಳೇದಾಗೈತಿ, ಉಳ್ದೋರ್ಗಾದ್ರೂ ಒಳ್ಳೇದಾಗ್ತೈತಿ. ಬರ್ರಿ, ಅಜ್ಜಾರ ಆಶೀರ್ವಾದ ಪಡೀರಿ.
ಹ್ಞೂ ನಿಮ್ಗೇನು ಒಳ್ಳೆ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ ಅವರು?
ಕೊಡ್ತಾ ಇದ್ದಾರೆ. ಮುಂಚಿನ ವಾತಾವರಣಕ್ಕೂ ಈಗಿನ ವಾತಾವರಣಕ್ಕೂ ಭಾಳ ಹೊಂದಾಣಿಕೆ ಐತಿ.
ಹ್ಞೂ. ಮುಂಚೆ ಯಾವ ಥರ ಪ್ರಾಬ್ಲಮ್ ಇತ್ತಲ್ಲ ಪೂರ್ತಿ?
ಪ್ರಾಬ್ಲಮ್ ಅಂದರೆ ಇವ್ರ ಮನೆಗೆ ನಂದು ಇರೋದು ಹಾನಗಲ್ ತಾಲೂಕು, ಹಾವೇರಿ ಜಿಲ್ಲಾ, ಸಾಗರೊಳ್ಳಿ ಊರಲ್ಲಿದ್ದೆ.
ಹ್ಞೂ
ನಾನು ಒಂದು ಮನೆತನಕ್ಕಂದು ಮನೆ ಆಳಿತನಕ್ಕಂತೇಳಿ ಬಂದಿದ್ದೆ ಅವನಳಿಗೆ.
ಹ್ಞೂ
ಮಾಡ್ಕೊಂಡು ಮದುವೆ ಒಂದು ವರ್ಷದ ಮೇಲೆ ನಾಲ್ಕು ದಿನ ಆಯಿತು. ನಮ್ಮ ಮನೆಯವ್ರು ತೀರ್ಕೊಂಡ್ರು.
ಹ್ಞೂ
ಅದ್ರ ಹಿಂದೆ ಒಂದು ವರ್ಷದ ಹಿಂದೆ ನಮ್ಮ ಮಾವರು ತೀರ್ಕೊಂಡ್ಮ್ಯಾಕೆ ನನ್ನ ಮದುವೆ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಮೇಲೆ ಮೇಲೆ ತೀರ್ಕೊಂತಾನೆ ಹೊಂಟ್ರು. ಇಲ್ಲಿ ಬಂದ್ಮ್ಯಾಕೆ ಭಾಳ ಒಳ್ಳೆ ರೀತಿ ಕಾಣ್ತಾ ಇದೆ.
ಮತ್ತು ಮನೆ ಕಡೆ ಏನು ಸಮಸ್ಯೆ ಬರ್ತಲ್ಲ?
ಏನು ಸಮಸ್ಯೆ ಇಲ್ಲಿ ಬಂದು ಬಂದಾಗಿಂದ ಏನು ಸಮಸ್ಯೆಗಳಿಲ್ಲ.
ಹ್ಞೂ.
ಅಜ್ಜಾರ ಕೈಗುಣ ಭಾಳ ಒಳ್ಳೇದು.
ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈ ಇದೆಲ್ಲ ಆದಮೇಲೆ?
ನಮ್ಮನೆ ವಾತಾವರಣ ಲೆಕ್ಕದಲ್ಲಿ ಇಲ್ಲಿ ಬಂದು ಬಿದ್ದಾಗಿಂದ ಭಾಳ ಒಳ್ಳೇದಾಗಿದೆ. ಜನಕ್ಕಾದರೂ ಒಳ್ಳೇದಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಹ್ಞೂ.